ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಇವತ್ತ ಲಾಗ್ ಎದಕ್ ಮಾಡತ್ತೇನೆ ಅಂದ್ರೆ, ಇವತ್ತ ಶಿವರಾತ್ರಿ. ಅಂದ್ರೆ ನಿನ್ನೆ ಸ್ಟಾರ್ಟ್ ಮಾಡ್ಬೇಕಾಯ್ತು ಲಾಗ್, ಇವತ್ತು ಸ್ಟಾರ್ಟ್ ಮಾಡೇನಿ. ಈಗ ಹನ್ನೆರಡು ಗಂಟೆ ಆಗಿತ್ತು ಟೈಮ್. ನಾವು ಎಲ್ಲಾರು ಈಗ ಆ, ಕಾವಳ ಕೇವಿಗೆ ಹೊಂಟೇವಿ ದಾಂಡೇಲಿಗೆ. ಆ, ಇದ ವರ್ಷ ಬರೀ ಒಂದೇ ಸಲ ಅಷ್ಟ ತೆಗ್ದಿರ್ತದಂತ, ಫಸ್ಟ್ ಟೈಮ್ ಹೊಂಟೇವಿ. ನೋಡೋಣ ಬರ್ರಿ. ಇಲ್ಲಿ ನಮ್ಮ ಹುಡುಗರು ಚಾ ಕುಡಿಯತ್ತಾರ, ಬರ್ರಿ ಚಾ ಕುಡಿನ. ಈಗ ಮೊದ್ಲಿಂದ ಕವರ್ ಮಾಡ್ಬೇಕಾಯ್ತು, ಎಲ್ಲ ಸಡನ್ ಪ್ಲಾನ್ ಆಗೈತಿ ಎಲ್ಲಾ, ಅದ್ರ ಸಂಬಂಧ ಸಡನ್ ಇದು ಮಾಡತ್ತೀವಿ. ಬರ್ರಿ ಎಲ್ಲಾರು ಚಾ ಕುಡಿ. ಹಾಯ್ ಹೇಳ್ರಿ ಅಣ್ಣ, ಎಲ್ಲಾರು ಹಾಯ್ ಹೇಳ್ರಿ. ಎಲ್ಲಾರು ಕಾವಳ ಕೇವಿಗೆ ಹೊಂಟೇವಿ. ಇವೆಲ್ಲ ಸೀಕ್ರೆಟ್ ಫ್ಯಾಮಿಲಿ ಇವೆಲ್ಲ. ಎಲ್ಲಾರು ಶಿವರಾತ್ರಿ ಇದಕ್ಕ ಕಾವಳೇಶ್ವರ ಟೆಂಪಲ್ ಹೊಂಟೇವಿ ದಾಂಡೇಲಿಗೆ. ಯೂಟ್ಯೂಬ್ ದಾಗ ಹಾಕ್ತೇವಣ. ಇವರೆಲ್ಲ ಸೀಕ್ರೆಟ್ ಫ್ಯಾಮಿಲಿ ಇವರೆಲ್ಲ ತೋರ್ಸಿಲ್ಲ. ಬರ್ರಿ, ಸ್ಟೇ ಟ್ಯೂನ್ಡ್ ಆಗಿರ್ರಿ ಎಲ್ಲಾರು. ಹೆಂಗ ಏನೇನ್ ಮಾಡ್ತೀವಿ ಎಲ್ಲಾ ತೋರಿಸ್ತೇನಿ. ಈಗ ಚಾ ಕುಡ್ದೇವಿ, ಚಾ ಕುಡ್ದ ಗಾಡಿ ಹತ್ತಾಕ್ ಬಂದೇವಿ. ಇದ ನೋಡ್ರಿ ಗಾಡಿ, ಇವ್ರ ಗಾಡಿ ಮಾಲಕ್ರ. ಹೆಂಗದಾರ ನೋಡ್ರಿ ಗೌಡ್ರ. ಈಗ ಗಾಡಿ ಹತ್ತೊಂಬರ್ರಿ, ನಾವ್ ನಮ್ ಸೀಟ್ ಹಿಡಿನ. ಬರ್ರಿ ಹೋಗ್ ಬರ್ರಿ. ಹೆಂಗೈತಿ?
ನಮೋ ಪಾರ್ವತಿ ಪದೇ
ಹರ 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 ಮಹಾದೇವ್. ಗಣೇಶ ಅಣ್ಣಾರಿಗೆ ಫುಲ್ ಜೋಸ್ ಒಳಗದಾರ್ರಿ.
ಗಣೇಶನರು ಇಲ್ಲೇ ಇದ್ದಾರೆ.
ಗಣೇಶ ಅಣ್ಣಾರ್ ಇಲ್ಲದಾರ, ಚೇತನ್ ಅಣ್ಣಾರ್ ಇಲ್ಲದಾರ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇಲ್ಲಿ ಗೌಡ್ರ ಇಲ್ಲಿ ಕುಂತಾರ ನೋಡ್ರಿ. ಹೆಂಗ್ ಇರ್ತೈತಿ, ಏನ್ ಮಾಡ್ತೈತಿ, ಲಾಗ್ ಹೆಂಗ್ ಆಕೈತಿ, ಚಲೋ ಆಕೈತಿ ಅಂದ್ರ ಚಲೋ ಕಮೆಂಟ್ ಮಾಡ್ರಿ.
ಇಂಥವಕ್ಕೆಲ್ಲ ಬರಾಕ.
ಫ್ರೆಂಡ್ಸ್, ನಮ್ಮ ಮಲ್ಲಿಕನ ಈಗ ಒಂದ್ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳನ್ರಿ. ಇಲ್ಲಿ ಶಿವಾಜಿ ಆಡಳಿತ ಮಾಡಿದ್ದ ಇದನ್ ಕೋಟೆ ಐತಂತ, ಆ ಕೋಟೆ ತೋರಿಸ್ತೇವ್ರಿ. ಅವ್ರ ಸ್ಟ್ಯಾಚು ಬಂದೈತ್ರಿ ಈಗ ನೋಡ್ರಿ. ನೋಡ್ರಿ, ಇದ ಶಿವಾಜಿ ಸ್ಟ್ಯಾಚು ವಾಡೆ ಅನ್ನು. ಇದತ್ ಹಿಸ್ಟ್ರಿ ನಮ್ಮ ಮಲ್ಲಿಕನ ಹೇಳ್ತಾನ ಕೇಳ್ರಿ ಇಲ್ಲಿ.
ಜೈ ಭವಾನಿ.
ಏ ಮಲ್ಲಿಕನ, ಜೈ ಭವಾನಿ, ಜೈ ಶಿವಾಜಿ.
ಜೈ ಶಿವಾಜಿ, ಜೈ ಭವಾನಿ.
ಒಂದ್ ಕಾಲ್ದಾಗ ಆ, ಶಿವಾಜಿ ಮತ್ತ ಅವ್ರ ವಂಶಸ್ಥರ ಆಳಿದಂತ ಇದು ಏನ ಹಳ್ಯಾಳ ಮತ್ತು ದಾಂಡೇಲಿ ಏನ ಆ, ಸುತ್ತಮುತ್ತಲು ಪ್ರದೇಶ ಐತಿ, ಅದನ್ನೆಲ್ಲ ಆ, ಊರ ಆಡಳಿತ ಅವ್ರ ಇದ್ದ ಆ, ಇರು ಮಟಾನು ಅವ್ರ ಆಡಳಿತ ಆಗಿದ್ದಂತ ಊರು ಇದು.
ಶಿವಾಜಿ ಆಡಳಿತ ಮಾಡಿದ್ದು ಊರಂತ್ರಿ ಇದು ದಾಂಡೇಲಿ. ಗೊತ್ತಿದ್ದಿದ್ದಿಲ್ಲ ನಂಗ, ಇವತ್ತ ನಮ್ ಗೌಡ್ರು ಹೇಳ್ಯಾರ. ಆಲ್ಮೋಸ್ಟ್ ದಾಂಡೇಲಿ ಒಳಗ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಮರಾಠರದಾರಂತ. ಮಲ್ಲಿಕಣ ಇನ್ನೊಂದ್ ಸೀಕ್ರೆಟ್ ಹೇಳತ್ತಾನ ಕೇಳ್ರಿ. ಏ ಮಲ್ಲಿಕಣ,
ಈಗ ಈಗ ನಾವು ಕೊಳಕ್ ಹೋಗೋ ರೋಟಿಗೆ ಆಲ್ಮೋಸ್ಟ್ ಎಲ್ಲಾರು ಸುತ್ತೊಡ್ದು ಹೋಗ್ತಾರ ಹತ್ತು ಹನ್ನೆರಡು ಕಿಲೋಮೀಟರ್. ಈಗ ನಾವು ಹೊಂಟಿದ್ದು ಹಳ್ಳಾಳಿಂದ ದಾಂಡೇಲಿಗೆ ಒಂದು short cut route. Short cut route ಹಿಂಗೆ ನಡು ಬ್ರಿಡ್ಜ್ ಬರ್ತಾವ ಸಣ್ಣ ಸಣ್ಣ.
ಶಾರ್ಟ್ ಕಟ್ ರೂಟ್ ಅಂದ್ ನೋಡ್ರಿ ಇದು.
ಇಲ್ಲಿ ಯಾವ ವೆಹಿಕಲ್ ಇಲ್ಲ ನೋಡ್ರಿ. ಇದಕ್ಕೆ ಹೋಗೋ ಕವಳೇಶ್ವರ ಟೆಂಪಲ್.
ಕವಳೇಶ್ವರ ಟೆಂಪಲ್ ಹೋಗೋ ಸೀಕ್ರೆಟ್ ರೂಟ್ ನಮ್ಮ ಮಲ್ಲಿಕಣ ಹೇಳತ್ತಾನ. ಗೂಗಲ್ ಮ್ಯಾಪ್ ಮಾಡ್ಕೊಂಡ್ ಹೋಗಾರೆ ಈ ವಿಡಿಯೋ ನೋಡ್ಕೊಂಡ್ ಹೋಗ್ಬಿಡ್ರಿ, ಇನ್ನೂ ಈಸಿ ಆಗಿ ಹೋಗಿರಿ ಎಲ್ಲಾರು. ನಾವು ಫಸ್ಟ್ ಟೈಮ್ ಹೊಂಟೇವಿ. ಇವ್ರ ಅಣ್ಣಾರ ಹೋಗಿದ್ರಿ ಅಣ್ಣ ನೀವ? ಏನ್ ನಿಮ್ದು ಫಸ್ಟ್ ಟೈಮ್ ಇದೆ?
ನಾವ್ ಇದೇ ರೋಟಿಗೆ ಅಡ್ಡಾಡ್ತೇವೆ ಆಲ್ಮೋಸ್ಟ್.
ಜೋಕ್ ಮಾಡಕ್ಕೂ ಒಂದು ಇತಿಮಿತಿ ಬೇಕು.
ಈ ರೂಟಿಗೆ ಅಡ್ಡಾಡೋದು ಆತಣ. ಕವಳ ಕಿವಿಗೆ ಹೊಂಟಿದ್ ಫಸ್ಟ್ ಟೈಮ್.
ಕವಳ ಹೋಗ್ಯಾನ ನಾನು.
ಹಾ, ಇವ್ರು ಹೋಗಿ ಬಂದಾರಂತ್ರಿ, ಇವ್ರನ್ನ ಕೇಳೋಂಬರ್ರಿ. ನೀವ್ ಅಣ್ಣ ಫಸ್ಟ್ ಟೈಮ್ ಹೊಂಟಿರೋ ಏನ? ಅಣ್ಣಾರ ಫಸ್ಟ್ ಟೈಮ್, ಗಣೇಶ್ ಅಣ್ಣಾರ, ಎಲ್ಲಾರು ಫಸ್ಟ್ ಟೈಮ್. ನಮ್ಮ ಮಲ್ಲಿಕನ ಒಬ್ಬ ಬಿಟ್ರೆ ನಾವೆಲ್ಲಾರು ನಾಲ್ಕು ಮಂದಿ ಫಸ್ಟ್ ಟೈಮ್ ಹೊಂಟೇವಿ. ಬರ್ರಿ, ದೇವ್ರ ದರ್ಶನ ಅದು ಹೆಂಗಾಕೈತಿ, ಎಷ್ಟ್ ರಶ್ ಇರ್ತೈತಿ ಏನಂತಂದ್ ಎಲ್ಲಾ ತೋರಿಸ್ತೀವಿ. ಅಲ್ಲಿ ಮಟ ಸ್ಟೇ ಟ್ಯೂನ್ ಆಗಿರಿ.
A few moments later.
ਤੈਨੂੰ ਮੈਂ ਲਵ ਕਰਦਾ, ਬੇਮਤਲਬ ਕਰਦਾ, ਬਾਹੋਂ ਮੈਂ ਆ ਸੋਹਣੀਏ, ਬਸ ਅੱਜ ਰਾਤ ਕੇ ਲਈ, ਸਾਡੀ ਤਾਂ ਦੇਸੀ ਹੈ ਅਦਾ, ਸਾਡੇ ਤੇ ਹੋ ਜਾ ਨੀ ਫਿਦਾ, ਬਾਹੋਂ ਮੈਂ।
A few minutes later.
Friends, ನಾವು ಆಗಲಿ ಅಂತ ನೋಡತ್ತೇವ್ರಿ. ನಾವು ಫೋರ್ ವೀಲರ್ ತಗೊಂಡ್ ಹೊಂಟೇವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲಾರು ಟೂ ವೀಲರ್ ತಗೊಂಡ್ ಹೊಂಟ್ರ. ಹೆವಿ ಕ್ರೌಡ್ ಮಾತ್ರ ಹೆವಿ ಐತಂತಂದ ಪ್ರಿಡಿಕ್ಷನ್ ಐತಿ ನಮಗೂ. ಯಾಕಂದ್ರ ಆಲ್ಮೋಸ್ಟ್ ಎಲ್ಲಾರು ಟೂ ವೀಲರ್, ನಾವು ಅದು ಫೋರ್ ವೀಲರ್ ಅದು ತಗೊಂಡೇವಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ಟೂ ವೀಲರ್ ಮುಂದದು ಅದಾವ. ಇನ್ನೂ ಗಾಡಿ ಜಗ್ಗಿ ಅದಾವ. ಅಲ್ಲಿ ಮುಂದೆ ಇನ್ನೂ ಹೆಂಗ ಅದಾವ ಅಂತಂದೆಲ್ಲಾ ತೋರಿಸ್ತೇನಿ. ಅಲ್ಲಿ ಮಟ ವಿಡಿಯೋ ನೋಡ್ಕೊಂತ ಇರಿ. ಫ್ರೆಂಡ್ಸ್, ನಾವೀಗ ಆಲ್ಮೋಸ್ಟ್ ದಾಂಡೇಲಿ ರೀಚ್ ಆಗೇವಿ. ಈಗ ನಾವು ಇದ್ದಿದ್ದ ಇದನ್ ಗೊತ್ತೈತಿ, ನಾವು ಲಾಸ್ಟ್ ಇಯರ್ ರೆಸಾರ್ಟ್ ಹೋಗಿದ್ವಿ, ದಾಂಡೇಲಿ ರೆಸಾರ್ಟಿಗೆ, ರಿವರ್ ಪಾಯಿಂಟ್ ಹೋಗಿದ್ವಿ. ಮಸ್ತ್ ಇತ್ತು ರೆಸಾರ್ಟ್. ಇಲ್ಲಿ ಮುಂದೆ ಇನ್ನು ಇನ್ನು ಎಷ್ಟು ಕಿಲೋಮೀಟರ್ ಆಗ್ಬೋದಣ್ಣ ನಾವು ಮುಟ್ಟುದು? ಇನ್ನೊಂದ್ ಇಪ್ಪತ್ತೈದು ಕಿಲೋಮೀಟರ್ ಅಂತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾರ್ ಅನ್ಕೊಂತೀರಿ ಇದ ರಾತ್ರಿ ಆಗೈತಿ ಟೈಮ್ ಅಂತಂದ. ಆಲ್ಮೋಸ್ಟ್ ಎಲ್ಲಾ ಬೈಕ್ ತಗೊಂಡ್ ಹೊಂಟ್ರ, ಬೈಕರ್ಸ್ ಅದಾರೆಲ್ಲ. ನೋಡ್ರಿ ಇಲ್ಲಿ ಗದ್ಲ ನೋಡ್ರಿ ಇಲ್ಲಿ, ಇಲ್ಲೇ ಎಷ್ಟೈತಿ ಟ್ರಾಫಿಕ್ ಅದು. ಏ ಆಕ್ಸಿಡೆಂಟ್ ಆಗೈತಿ ಅಣ್ಣ ಇಲ್ಲೇ? ಏನ ಆಕ್ಸಿಡೆಂಟ್ ಒಟ್ಟು ಏನ ನೋಡ್ರಿ ಇಲ್ಲಿ ಎಲ್ಲಾರು ಹಂಗ ಅದಾರ. ಕ್ರೌಡ್ ನೋಡ್ರಿ. ಈಗ ಇನ್ನೂ ಗುಡಿ ಅದು ರೀಚ್ ಆಗಿಲ್ಲ ಏನಿಲ್ಲ. ನಾವ್ ಇಲ್ಲೇ ಕ್ರೌಡ್ ಇಷ್ಟ ಐತಿ, ಇನ್ ಮುಂದೆ ಹೆಂಗಿರ್ತೈತಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಪೊಲೀಸ್ರ ಪೊಲೀಸರೆಲ್ಲ ಸೆಕ್ಯೂರಿಟಿ ಕೊಡತಾರ ಇಲ್ಲಿ. ಬಂದಿರ್ತೀರಿ ಎಲ್ಲಾರು, ಚಂದಾಗಿ ಬಂದ ಚಂದಾಗಿ ಹೋಗ್ರಿ. ಏನ್ ಇದನ್ನ ದುರ್ಘಟನೆ ಆಗ್ಲಂಗ್ ನೋಡ್ಕೊರಿ. ನಿಮ್ ಮನ್ಯಾಗೆಲ್ಲಾ ನಂಬಿ ಕಳ್ಸಿರ್ತಾರ ನಿಮ್ಮನ್ನೆಲ್ಲಾರ್ನು.
ಯಾ ಬಡ್ಡಿ ಮಗ.
ನಾನ್ ನಮ್ಮ ಮನ್ಯಾಗ ನನ್ ಮಲ್ಲಿಕ ನನ್ ನಂಬಿ ನನ್ ಕಳ್ಸ್ಯಾರಿ, ಇವ್ರನ್ನೆಲ್ಲ ನಂಬಿ ಬಂದೇವಿ ನಾವ್ ಈಗ.
ಇಲ್ಲಿ ಘಾಟ್ ಸೆಕ್ಷನ್ ಆಗ್ತಾವಲ್ಲ, ಬಾಳ ಅದ್ರಲ್ಲೇ ರಿಸ್ಕ್ ಬಾಳ ಇರ್ತಾವ ಟೂ ವೀಲರ್ ತವ್ರಿ.
ಆಲ್ಮೋಸ್ಟ್ ಟೂ ವೀಲರ್ ತರೋರೆಲ್ಲ ಬಾಳ ಜವಾಬ್ದಾರಿಯಿಂದ ತೊಗೊಂಬರ್ರಿ, ಹುಷಾರಿಂದ ತೊಗೊಂಬರ್ರಿ. ನೋಡ್ರಿ ಇಲ್ಲಿ ಇಲ್ಲಿ ಓವರ್ಟೇಕ್ ಮಾಡೋ ಅವಶ್ಯಕತೆ ಅದು ಏನಿಲ್ಲ. ಈಗ ಆರಾಮ್ ಹೋಗಿ ಆರಾಮ್ ಬರ್ಬೇಕು. ದೇವ್ರ ದರ್ಶನ ತಗೊಂಡ್ ವಾಪಸ್ ಮನಿಗೆ ಹೋಗಿ ಸುಮ್ನೆ ಮಕ್ಕೋಬೇಕು ಈಗ. ಅದನ್ ಬಿಟ್ಟ ಎತ್ತಾ ಬಿತ್ರ ಹೊಡದ್ರಿ, ನಾ ಫಸ್ಟ್ ನಾ ಫಸ್ಟ್ ಅಂತಂದ್ ಹೋದ್ರೆ ಆ ಶಿವ ಶಿವರಾತ್ರಿ ಐತಿ, ಶಿವನ್ ಕಡೆನೇ ಹೋಗ್ಬಿಡ್ತೀವಿ ಹಂಗ ಮ್ಯಾಲ.
ನಾ ಫಸ್ಟ್ ನಾ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ರಿ ಆಪ್ಷನ್ ನಿಮ್ ಕಡೆ ಐತಿ. ಈ ವರ್ಷ ಯಾರಿಗ್ ಬರಾಕ್ ಆಗ ಆಗತ್ತಿಲ್ಲ, ಮುಂದಿನ ವರ್ಷ ಬರಾಕ್ ಟ್ರೈ ಮಾಡ್ರಿ. ಹಾ, ಇಲ್ಲೇ ಬ್ರಿಡ್ಜ್ ಹತ್ತೀವ್ರಿ. ಕಾಳಿ ನದಿ ಏನ್ ಕಾಣಂಗಿಲ್ಲ, ತೋರ್ಸಿದ್ರು ಕಾಣಂಗಿಲ್ಲ, ಎಲ್ಲಾ ಕರಗನ ಐತಿ ನೋಡ್ರಿ. ಕರೆ ಹೊಳಿ, ಕಾಳಿ ನದಿ ಅಲ್ರಿ ಈಗ ಕರೆ ಹೊಳಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾರು ರೆಸ್ಟ್ ಮಾಡತ್ತಾರ ಬೈಕರ್ಸ್ ಅದು.
ಬೆಳಗಾವಿಂತ್ರನು ಬಂದಾರೆ ಬಾಳ ಮಂದಿ. ನಮ್ ಫ್ರೆಂಡ್ ಅವ್ರು ಬೆಳಗಾವಿಂತ್ರ ನಾಲ್ಕು ಗಂಟೆನೆ ಬಿಟ್ಟಾರಂತ ಅವ್ರು.
ಬೆಳಗಾವಿಂದ ಅದು ಎಲ್ಲಾ ಬಂದಾರ ಅಂತ ನೋಡ್ರಿ. ಹಿಂಗ ದಾರ್ಯಾಗ ಹೋಗುತ್ತ ಯಾರು ಮಂಗ್ಯಾನಾಟ ಅದು ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ಮಾಡತ್ತಾರ ನೋಡ್ರಿ ಇವ್ರೆ.
ಮೊಸಳೆ ಗಿಡ ಕೊಡ್ತೇವೆ ನೋಡು.
ಇಲ್ಲಿ ಹೆಂಗಿದ್ರು ಕ್ರೊಕೊಡೈಲ್ ಪಾರ್ಕ್ ಐತಿ. ಕ್ರೊಕೊಡೈಲ್ ಎಲ್ಲ ಹಿಡ್ಕೊಂಡು, ಕ್ರೊಕೊಡೈಲ್ ಅಂದ್ರೆ ಮತ್ತೆ ಇವ ಇಂಗ್ಲೀಷಿಗೆ ಊಟನ ಹಿಂಗ ಅಂತ ಹಿಂಗ್ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಕನ್ನಡ ಕೇಳ್ರಿ, ಮೊಸಳೆ ಇದನ್ನ ಐತ್ರಿ ಇಲ್ಲಿ. ಕನ್ನಡ ಪಾರ್ಕಿಗೆ ಏನಂತಾರ? ಪಾರ್ಕಿಗೆ
ಪಾರ್ಕಿಗೆ
ಪಾರ್ಕಿಗೆ ಕಿಂಡರ್ ಗಾರ್ಡನ್.
ಹೆವಿ ಹೆವಿ ಎಲ್ಲಾರು ಇಂಗ್ಲೀಷ್ ಮೀಡಿಯಂ ಹುಡುಗರು ದೇವ್ರಿ ಇಲ್ಲಿ. ಪಾರ್ಕಿಗೆ ಏನಂತಾರ ಅಂತ ಅಂದ
ನಂಗಂತೂ ಗೊತ್ತಿಲ್ಲ, ನಾ ಹನ್ನೆರಡು ಗಂಟೆ ಮಟ್ಟ ಅಷ್ಟೇ ಶಾಲೆ ಕಲ್ತೀನಿ. ಹನ್ನೆರಡು ಗಂಟೆ ಬಂದ್ಬಿಟ್ಟೆ ನಾವು.
ಪಾರ್ಕಿಗೆ
ಉದ್ಯಾ ಪಾರ್ಕಿಂಗ್ ಉದ್ಯಾನವನ ಅಂತಾರ ನೋಡ್ರಿ. ನಾ ನಾ ಹೇಳ್ಬೇಕಂತ ಬಾಯ್ ತುದಿಯಾಗಿತ್ತೆ, ಆದ್ರೆ ಈಗ ನೆನಪ್ ಬಂತ. ಪಾರ್ಕಿಗೆ ಉದ್ಯಾನವನ ಅಂತಾರೆ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಇಲ್ಲಿ ಮೊಸಳೆಯ ಉದ್ಯಾನವನ ಇದೆ. ಇವ್ರನ್ನ ಅವ್ರ ಕಡೆ ಕೊಟ್ಬಿಡೋಣ, ಏನಂತೀರಾ ಫ್ರೆಂಡ್ಸ್? ನೋಡ್ರಿ, ಇಂಡಿಕೇಟರ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಾಕೊಂಡ್ ಹೊಂಟ್ಬಿಟ್ರಿ ಎಲ್ಲಾರು. ಬರ್ರಿ, ಲಿಂಗು ಹೆಂಗೈತಿ ಏನೈತಿ ಎಲ್ಲಾ ನೋಡೋಣ. ಅಲ್ಲಿ ಮಠ ಎಲ್ಲಾರು ನೀವೇನ್ ಮಕ್ಕೋನ ನಿದ್ದೆ ಗಿಡಕ್ ಹೋಗ್ಬಿಡ್ರಿ. ಇದ ವಿಡಿಯೋ ಒಂದ್ ಎರಡ್ ದಿನ ಬಿಟ್ಟು ಬರ್ತೈತಿ. ನಾನು ಕಾಲೇಜಿಗೆ ಹೋಗ್ಬೇಕ, ಎಲ್ಲಾ ಎಡಿಟ್ ಮಾಡ್ಬೇಕ, ಲೇಟ್ ಆಕತಿ. ಅಲ್ಲಿ ಮಠ ಸ್ಟೇ ಟ್ಯೂನ್ ಆಗಿರಿ. ಹಂಗ ಎಲ್ಲಾರು ಹೊಂಟಾರ. ಎಲ್ಲಾ ಬೈಕರ್ಸ್ ಗಳದ ಹಾವಳಿ ಐತಿ ಇಲ್ಲಿ. ಆಲ್ಮೋಸ್ಟ್ ನಾ ನೋಡಿದ ಪ್ರಕಾರ ಫೋರ್ ವೀಲರ್ ಗಿಂತ ಟೂ ವೀಲರ್ಸ್ ತಂದಾರ ಬಾ ಮಂದಿ ಅದಾರ ಇಲ್ಲಿ. ಸಂದೇ ಅಂತಂದ ಒಂದ್ ಸ್ವಲ್ಪ ಚಂದಾಗಿ ಬಂದ ಚಂದಾಗಿ ಹೋದ್ರ ಚಲೋ ಇರ್ತೈತಿ. ಅದನ್ ಬಿಟ್ಟ ಶಿವರಾತ್ರಿ ದಿನ ಏನ್ ನೀವ್ ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಹಿಂಗ್ ಹಿಂಗೆಲ್ಲಾ ಇದಕ್ಕದು ಬಂದಿರ್ತೀವಿ.
ಇಲ್ಲಿ ಬೆಂಕಿ ಹಚ್ಚಿ ಕಾವು ಮಾಡೋದು ಚಳಿಗಾಲ.
ಬೆಂಕಿ ಹಚ್ಚಿದ್ನೆ, ಅದನ್ನ ಹಚ್ಚಿದ್ನೆ, ಇಂತ ಮಾಡ್ತಾರ್ರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಓ ಶಾಲ್ಯಾಗ ಮೋಸ್ಟ್ಲಿ ಇಂಥದ್ ಹೇಳ್ಕೊಟ್ಟಾರ ಅನ್ಸಾತೈತಿ. ನಮ್ ಶಾಲ್ಯಾಗದು ಹಿಂಗ್ ಹೇಳ್ಕೊಟ್ಟಿಲ್ಲ. ಚಲೋ ಶಾಲ್ಯಾಗ ಕಲ್ತೀವಿ ಎಲ್ಲಾರು.
ನಿಮ್ದು ಇಂಗ್ಲೀಷ್ ಮೀಡಿಯಂ, ನಮ್ ಕನ್ನಡ ಸಾಲ ಹಂಗ ನಾವು.
ಅಣ್ಣ, ಕನ್ನಡ ಶಾಲ್ಯಾಗರ ಕಲಿ, ಇಂಗ್ಲೀಷ್ ಮೀಡಿಯಂ ಶಾಲ್ಯಾಗರ ಕಲಿ, ಚಲೋ ಹೇಳ್ಕೊಟ್ರೆ ಚಲೋನ ಅದ.
ನೋಡ್ರಿ, ಕನ್ನಡ ಶಾಲಿ ಇಂಗ್ಲೀಷ್ ಶಾಲಿ ಅಂತಂದ್ರ ಏನ್ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಕನ್ನಡ ಶಾಲಿ ಅಂತಂದ್ರ ನಮ್ಮ ಊರ್ ಶಾಲಿ ಅಂತಂದ್ರ ಅದು ಒಂದ್ ಭಾವ ಇರ್ತೈತಿ. ಇಂಗ್ಲೀಷ್ ಶಾಲೆ ಕಲ್ತಾರ ಏನ್ ಹುಡುಗರು ಅವ್ರಿಗೆ ಕನ್ನಡ ಮೇಲೆ ಅಭಿಮಾನ ಇರ್ತೈತಿ. ಆದ್ರೆ ಎಲ್ಲಾರು ನಮ್ಮ ಕನ್ನಡ ಶಾಲಿ ಕನ್ನಡ ಶಾಲಿ ಅಂತಂದ ಹುಡುಗರ್ನ ಅವ್ರನ್ನ ಹರ್ಟ್ ಮಾಡಕದು ಹೋಗ್ಬೇಡ್ರಿ. ಅವ್ರಿಗೆ ಕನ್ನಡ ಶಾಲಿ ಅಂದ್ರೆ ಅಭಿಮಾನ ಪ್ರೀತಿ ಅದು ಇರ್ತೈತಿ. ಈಗ ನಾನು ನೋಡ್ರಿ, ನಾನು ಇಂಗ್ಲೀಷ್ ಮೀಡಿಯಂದಾಗ ಕಲ್ತೇನಿ, ಆದ್ರೆ ಕನ್ನಡ ಮೇಲೆ ಅಭಿಮಾನ ಐತಿ ನಂಗೂ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾ ಮಲ್ಲಿಕಣ, ನೀನು ಇಂಗ್ಲೀಷ್ ಮೀಡಿಯಂ ಶಾಲೆ ಕಲ್ತಿ ಇಲ್ಲ?
ಸಾಷ್ಟಾಂಗ ನಮಸ್ಕಾರ ಕಾಣೋ.
ಇವನು ಇಂಗ್ಲೀಷ್ ಮೀಡಿಯಂ ಶಾಲೆ ಕಲ್ತಾನ್ರಿ, ಆದ್ರೆ ಒಂದ್ ಎರಡ್ ವರ್ಷ ಏನ ಕನ್ನಡ ಶಾಲೆ ಕಲ್ತಾನ ಅಂತಂದ ಅವಂಗ ಬಾಳ ಅಭಿಮಾನ ಐತಂತ ತಿಳ್ಕೊಂಡಾನ.
ಸಾಷ್ಟಾಂಗ ನಮಸ್ಕಾರ ಕಾಣೋ.
ಕನ್ನಡ ಶಾಲೆ ಕಲ್ತ್ರಷ್ಟೇ ಕನ್ನಡ ಮೇಲೆ ಅಭಿಮಾನ ಇರ್ಬೇಕಂತ ಏನಿಲ್ಲ. ಕನ್ನಡಿಗನಾಗಿ ಮನಸ್ಸೊಳಗೆ ನನ್ನ ಹೃದಯದೊಳಗೆ ಕನ್ನಡ ಅಂತ ಅಭಿಮಾನ ಇದ್ರೆ ಸಾಕ. ಈಗ ಇದ ಖುಷಿಗೆ ಒಂದ್ ಹಾಡಚಾರ್ರಿ, ಕೇಳ್ರಿ. ಮಂಜು ಮೇಲ್ ಬಾಯ್ಸ್, ಮಂಜು ಮೇಲ್ ಬಾಯ್ಸ್.
ಆದ್ರೆ ಆ ಗುಣ ಕೇವಲ ಬಿಟ್ಟು ನಾವಲ್ಲ.
ಆದ್ರೆ ನಾವು ಈಗ ಗುಣ ಕೇವ್ ಹೊಂಟಿಲ್ಲ, ಕಾಳ್ವಾ ಕೇವ್ಸಿ ಹೊಂಟೇವಿ. ನೋಡ್ರಿ, ಸಾಂಗ್ ಕೇಳ್ರಿ.
எந்தன் காதல் என்னவென்று சொல்லாமல் ஏங்க ஏங்க அழுகை வந்தது.
ನಡಿಬಾರ್ದು.
எந்த சோகம் உன்னை காக்கும் என்றெண்ணம் கொண்டு வந்த அழுகை வந்தது.
ಮನೆದ ರುದ್ರಕಲ್ಲ ಇದು ಮನದ ಕಾದಲಲ್ಲ ಕಾವ್ಯ
Twelve seconds later.
ಇಲ್ಲಿ ಬರೋರ್ ಎಲ್ಲಾರು ನೋಡಿ ಬರ್ರಿ. ಇಲ್ಲೆಲ್ಲಾ ಪೊಲೀಸ್ ಚೆಕಿಂಗ್ ಅದು ಇರ್ತೈತಿ. ಇಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಅದು ಕೇಸ್ ಅದು ಹಾಕ್ತಾರೆ. ಯಾರು ಕುಡಿದ್ರು ಬರಾಕ್ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ಸಾಲ್ಕ ಗಾಡಿ ಅದು ನಿಲ್ಸಾರ,
Left side
ಪೊಲೀಸರು ಇರ್ತಾರ ಇಲ್ಲಿ.
left side stop ಮಾಡ್ತೀನಿ.
ನೋಡ್ರಿ, ಇಲ್ಲೇ ಎಷ್ಟ್ ಮಂದಿ ಅದಾರ, ಇನ್ನ ಅಲ್ಲೇ ಎಷ್ಟ್ ಮಂದಿ ಇರ್ಬಾರ್ದು ಥಿಂಕ್ ಮಾಡ್ರಿ. ಇಲ್ಲೇ ಹುಬ್ಳ್ಯಾಕಿಂದ್ರ ಬಲಾ ಟ್ರಾಫಿಕ್ ಆಗೈತಿ. ಇಲ್ಲಿ ಆಲ್ಮೋಸ್ಟ್ ಟ್ರಾಫಿಕ್ ಜಾಮ್ ಆಗೈತೆ ಅಂತ ಈಗ. ಅಲ್ಲಿ ಅಣ್ಣ ಒಬ್ಬ ಅಂದ ಟ್ರಾಫಿಕ್ ಜಾಮ್ ಆಗೈತೆ ಅಂತಂದ.
ಅಣ್ಣ, ಈಗ ನಾ ಕಡೆ ಹೋಗೋಣ. ಬಸ್ ಎಲ್ಲಿ ಸಿಗ್ತಾವ ಇನ್ನು? ಹಿಂಗ ಹೋದ್ರೆ
ನೋಡ್ರಿ, ಎಕ್ಕಡೆ ಹೋದ್ರು ಕವಳ ಗುಹೆಗೆ ಹೋಗ್ಯವಂತ. ಆದ್ರ ಟ್ರಾಫಿಕ್ ಬಾಳ ಐತಿ ಇಲ್ಲೇ.
ಗ್ರೌಂಡ್ ಟೈಪ್ ಅಲ್ಲಿ ಗಾಡಿ ನಿಲ್ಲಿಸೋದು, ಹಿಂಗ್ ರೋಡ್ ನಿಲ್ಲಿಸೋದು ಇಲ್ಲ.
ಗಾಡಿ ಬಿಡಂಗಿಲ್ಲ.
ಫ್ರೆಂಡ್ಸ್, ನಾವ್ ಇಲ್ಲಿ ಗಾಡಿ ಪಾರ್ಕ್ ಮಾಡಕ್ ಬಂದೇವಿ.
ಆ ರೋಡು ಗಾಡಿ ಹೋಗ್ಬ
ಇಲ್ಲಿ ನೋಡ್ರಿ, ಗಾಡಿ ಪಾರ್ಕಿಂಗ್ ಎಷ್ಟ್ ದೊಡ್ಡ ಜಾಗ ಇಟ್ಟಾರ, ಬಾಳ ದೊಡ್ಡ ಐತಿ ಜಾಗ. ಇಲ್ಲಿ ಪಾಳೆ ಏನಂತ ನೋಡ್ತೀರನ್ರಿ? ಇದು ಇದು ಪಾಳೆ ಬಸ್ಸಿಗೆ ಪಾಳೆ ಇದೆ, ಯಾಕಂದ್ರ ಅಲ್ಲಿ ಗಾಡಿ ಹೋಗಾಕ್ ಬಿಡಂಗಿಲ್ಲ ಅಂತ. ಆ, ನೋಡ್ರಿ ಇಲ್ಲಿ ಎಲ್ಲಾರು ನಡ್ಕೊಂತ ಹೊಂಟಾರ. ಗಾಡಿ ಹಚ್ಚಿ ಇಲ್ಲಿ ಗಾಡಿ ಹಚ್ಬೇಕ್ರಿ. ಇಲ್ಲಿ ಗಾಡಿ ಹಚ್ಚಿ ಅಲ್ಲಿ ಬಸ್ ನಿಂತಾವ, ಬಸ್ ಬರತಾವ. ಅಲ್ಲಿ ಬಸ್ಸಿಗೆ ಹೋಗೋದ್ ಮುಂದ್ ತೋರಿಸ್ತೀರ ಅಂತ ಹೇಳ್ರಿ. ಮೊದ್ಲ ಗಾಡಿ ಪಾರ್ಕ್ ಮಾಡ್ತೇವೆ.
ಏನಾತು, ಹೋಗ್ ಬಂದಿ? ಪಾರ್ಕಿಂಗ್ ಬಿಡಂಗಿಲ್ಲ ಅಲ್ಲಿ.
ಹಾ, ಮತ್ತೆ ಎಲ್ಲ
ಹೋಗ್ ಬಂದೇನ?
ಇಂಥವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕ್ರಿ ಒಮ್ಮೆ. ಏನ್ ಹೊಸ ಒಂದಿನ ನಡೀತೈತಿ. ಗಾಡಿ ಪಾರ್ಕ್ ಮಾಡಾಕ ಎಷ್ಟ್ ದೂರ ಹೋಗ್ಬೇಕಾಕೈತಿ ನೋಡುಂ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ಜಾಗನ ಇದೆ, ಇಲ್ಲಿ ಸಾಲಕ ಕಾರ್ ಅದಾವ, ಹಿಂಗೆ ಕಾರ್ ಅದಾವ ಇವೆಲ್ಲ. ನೋಡ್ರಿ ಇಲ್ಲಿ ಇಲ್ಲಿ ಮನಿ ಹಂಗದಾವ ದಾಂಡೇಲ್ಯಾಗ. ದಾಂಡೇಲಿ ದಾಟಿ ಬಂದೇ ಬಿಡ್ರಿ. ಇದ್ಯಾವ್ದೋ ಅಂಬಿಕಾ ನಗರ ಅಂತ್ರಿ, ಅಲ್ಲಿ ಬೋರ್ಡ್ ಇತ್ತ. ಯಾರ್ದ ಮನಿ ಮುಂದೆ ಪಾರ್ಕ್ ಮಾಡತ್ತೇವಿ. ವಿಂಡೋ ಹಾಕ್ಬಿಡೋಣ. ಅಲ್ಲೆಲ್ಲಾ ಕೂಗ ಚಿರಾಡತ್ತಾರ ಈಗ ಆಲ್ರೆಡಿ ಎಲ್ಲಾರು ರೊಚ್ಚಿಗೆ ಇದ್ದಾರ. ಬರ್ರಿ, ನಾವು ಅಲ್ಲೇ ಇಳದ ಅಲ್ಲೇ ಹೋಗುಣ್ರಿ. ನೋಡ್ರಿ, ಇಲ್ಲೆಲ್ಲಾ ಕಾರ್ ಪಾರ್ಕಿಂಗ್. ಅಲ್ಲಿ ಇಷ್ಟು ದೂರ ಬಂದೇವಿ. ನೋಡೋಣ ಬರ್ರಿ, ಈಗ ನಾವು ಬಸ್ ಹತ್ತೋಣ, ಹೆಂಗಿರ್ತೈತಿ ಎಕ್ಸ್ಪೀರಿಯನ್ಸ್ ನೋಡೋಣ್ರಿ. ಫ್ರೆಂಡ್ಸ್, ಎಲ್ಲಾರು ಕಾರ್ ಇಳ್ದೇವ್ರಿ. ಕಾರ್ ಇಳ್ದ ನಡ್ಕೊಂತ ಹೊಂಟೇವಿ. ಈಗ ನಡ್ಕೊಂತ ಹೋಗಿ ಬಸ್ಸಿಗೆ ಪಾಳೆ ಹಚ್ಬೇಕ್ರಿ. ನೋಡ್ರಿ ಇಲ್ಲಿ ಕಾರ್ ಎಲ್ಲಾ ಸಾಲ್ಕ ಹೆಂಗದೋ ಎಲ್ಲ. ಅಷ್ಟು ದೂರ ಮಟ ನಡ್ಕೊಂತ ಹೋಗಿ ಅಲ್ಲಿಗೆ ಹೋಗಿ ಬಸ್ಸಿಗೆ ಪಾಳೆ ಹಚ್ಬೇಕ್ರಿ. ಮೊದ್ಲು ಪಾಳೆ ನೋಡಿದ ಮ್ಯಾಗ ಹೊಡಿತೀರಿ. ಮೊದ್ಲು ಪಾಳೆ ಹಚ್ಚಿ ಮತ್ತೆ ಬಸ್ ಹಾಕೊಂಡಿರ್ಬೇಕು. ಮಲ್ಲಿಕಣ, ಹೆಂಗ ಅನ್ಸಾತೈತಿ?
ಎಕ್ಸ್ಪೀರಿಯನ್ಸ್ ಆಗೈತಿ.
No comments, no comments. ಇಲ್ಲ ಸರ್.
ನಮ್ ರಶ್ ಬಾಳ ಇರ್ತೈತಿ ಅಂತ ನಮ್ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅದ.
ಭಾಳ ರಶ್ ಇರ್ತೈತಿ.
ನೋಡುಂ ಬರ್ರಿ ನಮ್ದ್ ಹೆಂಗ್ ಇರ್ತೈತಿ. ನೀವು ಎಲ್ಲಾರು ಎಕ್ಸ್ಪೀರಿಯನ್ಸ್ ಮಾಡ್ರಿ ಇಂಥದೆಲ್ಲ ಬಂದ್ ಹೋಗ್ರಿ. ಏ ಅಕ್ಷ, ನೋಡ್ರಿ ಇಲ್ಲೆಲ್ಲ ಸರ್ಪ್ರೈಸ್ ಮೀಟಪ್ ನಮ್ ಗೆಳೆಯರ್ದ.
ಎಲ್ಲ ಮಾಡಿದ್ರೆ ಅದಿಲ್ಲ ಬಿಡು.
ಹಾ, ನೋಡ್ರಿ ಹೆಂಗಿದಿಲ್ಲ ಆರಾಮ? ನೋಡ್ರಿ, ನಮ್ ಫ್ರೆಂಡ್ ಇಂಜಿನಿಯರಿಂಗ್ ಮಾಡತಾನ ಅಗ್ರಿ ಕಾಲೇಜ್ದಾಗ.
ಏ, ನಮ್ ದೋಸ್ತ ಬಿ ಎಸ್ ಸಿ ಮಾಡಂತಾನ ಜಾಬಿಂದಾಗ.
ನೋಡ್ರಿ, ಎಲ್ಲ ಇಲ್ಲೇ ಸಿಕ್ಕೇವಿ.
ನೀವು
God is great.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡ್ರಿ, ಇಷ್ಟ್ ದಿನ ಮೂರ್ ವರ್ಷದಾಗ ಒಂದಿನ ಸಿಕ್ಕಿದ್ದಿಲ್ಲ, ಇವತ್ತ ಸಿಗೋಂಗ್ ಮಾಡಣ. ಈಗ ಅಲ್ಲೇ ಬಸ್ ನಿಂತಾವೆ, ಬಸ್ಸಿಗೆ ಹೋಗಿ ಪಾಳೆ ಹಚ್ಚಿ ನೋಡುಂ ಬರ್ರಿ ಏನೇನ್ ಆಕೈತಿ ಅಲ್ಲಿ ಮಠ.
ನಾವ್ ಎದಕ್ ಗಾಡಿ ಹಚ್ಚಿ ಹೋಗ್ಬೇಕಿಲ್ಲ ಹೇಳ.
ನೋಡ್ರಿ ಇಲ್ಲಿ ನಮ್ಮ ಮಲ್ಲಿಕಣ ಅಂತ ಏನೋ ಕ್ವಶನ್ ಐತಿ, ಕೇಳ್ರಿ. ಏ ಮಲ್ಲಿಕಣ,
ಒಂದ್ ಗಾಡಿ ಹೋಗೋದಿಲ್ಲ.
ಆ ಜಂಗಲ್ನಾಗ ಹೋಗ್ಬೇಕು.
ಅಲ್ಲಿ ನಮ್ಗೆ ನಂಗೂ ತಿಳಿಲಿಲ್ರಿ, ಹೆಂಗಿದ್ರು ನಮ್ ಕಡೆ ಗಾಡಿ ಇದ್ವು, ಅಲ್ಲಿ ಮಠ ಬಿಡ್ಬೇಕಾಯ್ತು ಅವ್ರು ನಮ್ಮನ್ನ. ಆದ್ರೆ ಇದು ರಿಸರ್ವ್ ಫಾರೆಸ್ಟ್ ಅಂತ, ಟೈಗರ್ ಫಾರೆಸ್ಟ್, ಹಂಗೆಲ್ಲಾ ಅಲೌ ಮಾಡಂಗಿಲ್ಲ ಮೋಸ್ಟ್ಲಿ.
ಜಂಗಲ್ ರೋಡ್ ಇರ್ತದ.
ಜಂಗಲ್ ರೂಟ್ ಇದೆಲ್ಲ. ಇಲ್ಲಿ ನೋಡ್ರಿ, ಎಲ್ಲಾ ಬೈಕರ್ಸ್ ಎಲ್ಲ ಎಲ್ಲಾರು ಸರ್ಪ್ರೈಸ್ ಮೀಟಪ್ ಅದಾವ್ರಿ ಇಲ್ಲಿ. ಎಲ್ಲಾರು ಯಾರ್ಯಾರು ಗೆಳೆಯರ್ ಬರ್ತಾರೆ, ಏನಾಗೈತಿ ಇಲ್ಲಿ ನೋಡ್ರಿ. ಈಗ ನಂಗಾತ್ರಿ, ಈಗ ಅಣ್ಣಂದಾತ್ರಿ, ಎಲ್ಲಾರು ಬರ್ತಾರ ಇಲ್ಲೇ. ಒಮ್ಮೆಮ್ಮೆ ಎಲ್ಲಾರ ಮನ್ಯಾಗೂ ದೇವ್ರ ಬರ್ತೈತಿ, ನೀವು ಗಾಬರಿ ಆಗಕ್ ಹೋಗ್ಬೇಡ್ರಿ. ಹರ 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 ಮಹಾದೇವ್. ನೋಡ್ರಿ, ಒಬ್ಬ ಒಬ್ಬ ಎನರ್ಜಿ ತುಂಬ ಸಾಕಿಲ್ಲ ಎಲ್ಲಾರ್ಗಿ, ಎಲ್ಲಾರು ಜೈ ಅಂದ್ ಬಿಡ್ತಾರ. ಇಲ್ಲಿ ನೋಡ್ರಿ, ಇಲ್ಲೇ ಬಸ್ ನಿಂತಾವೆ.
ಮಹಿಮೆ ಅದ.
ಈಗ ಹೋಗಿ ಪಾಳೆ ಹಚ್ಬೇಕ. ಎಲ್ಲಾ ಶಿವ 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 ಶಿವನೇ.
ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ ಹೊಡ್ದೆ ಹೊಡ್ದೆ ಹೊಡ್ದೆ.
ನೋಡ್ರಿ, ಪಾಳೆ ಹಚ್ಚಿ ತಡ್ರಿ, ಪಾ- ಮೊದ್ಲ ಪಾಳೆ ತೋರಿಸ್ತೀನಿ ತಡ್ರಿ. ಪಾಳೆ ನೋಡಿದ್ರ ಅಂದ್ರೆ ಗಾ ಹೊಡಿತೀರಿ ಈಗ. ಇಲ್ಲಿ ಲಾಸ್ಟ್ ಬಸ್ ಇದೆ, ಅಲ್ಲೇ ಸ್ಟಾರ್ಟ್ ಆಗೈತಿ ಪಾಳೆ. ತಡ್ರಿ, ಅಲ್ಲೇ ಅಲ್ಲಿಂದ ಸ್ಟಾರ್ಟ್ ಆಗೈತಿ, ದೂರ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಪಾಳೆ. ರೇಷನ್ ರೇಷನ್ ತಗೊಳಕು ಇಂತ ಪಾಳೆ ಹಚ್ಚಿಲ್ಲವ. ರೇಷನ್ ಪಾಳೆ ಹಾಕಿದ್ರೆ ದೊಡ್ಡ ಪಾಳೆ ಆಗೈತಿ ಇಲ್ಲಿ. ನೋಡು ಬರ್ರಿ, ಎಲ್ಲಾರು ಇದನ್ನ ದೇವ್ರ ದರ್ಶನ ತಗೊಳಕ ಕಾಯ್ತಾರೆ. ನಾವು ಅಲ್ಲಿ ಮಠ ನೋಡೋಣ.
ಈ ತಗಲಿ ಎಲ್ಲ ಕರೆಕ್ಟ್ ಆಯ್ತಿಲ್ಲ.
ನೋಡ್ರಿ ಇಲ್ಲೆಲ್ಲ
ದರ್ಶನ ಮಾಡಿ ಬಂದ.
ಇಲ್ಲಿ ಅಣ್ಣಾರ ಹೇಳತ್ತಾರ ನೋಡ್ರಿ, ಇವ್ರು ದರ್ಶನ ಮಾಡಿ ಬಂದಾರೆ. ಅಣ್ಣ, ನಿಮ್ ಎಕ್ಸ್ಪೀರಿಯನ್ಸ್ ಹೆಂಗೈತಿ, ಏನ್ ಹೇಳ್ರಿ ಒಂದ್ ಸ್ವಲ್ಪ.
ಫುಲ್ ಫ್ರೀ ಇತ್ತಣ್ಣ, ಈಗ ಫುಲ್ ರಶ್. ಹೋಗಿ ಹೆಂಗ್ ಬರ್ತೀರಾ ನಂಗೆ ಗೊತ್ತಿಲ್ಲ ಅಷ್ಟೇ.
ಹಾ.
ಹಾ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಣ್ಣ ಅಣ್ಣ ಫ್ರೀ ಇದ್ದಾಗ ಹೋಗ್ಯಾನ, ನಾವ್ ರಸ್ ಇದ್ದಾಗ ಹೊಂಟೀವಿ. ಅಣ್ಣ ಫ್ರೀ ಇದ್ದಾಗ ಹೋಗೋ ಫೀಲ್ ಬೇರೆ, ನಾವ್ ರಸ್ ಇದ್ದಾಗ ಹೋಗೋ ಫೀಲ್ ಬೇರೆ.
ಒಂಬತ್ತು ಗಂಟೆಗೆ ಬಂದಿದ್ದೆ ಅಣ್ಣ.
ಅಲ್ವಾ? ದರ್ಶನ ಪಾಳೆ ಎಷ್ಟು ಗಂಟೆಗೆ ಹಚ್ಚಿದ್ರಿ?
ಇಲ್ಲೇ.
ಪಾಳೆ ಹಚ್ಚಲಿಲ್ಲ ಅಂದ್ರ ಹಂಗ ಪಾಳೆ ಬೆಳ್ಕೊಂತಾನ ಹೋಗಿದ್ದೆ. ಪಟ್ ಪಟ್ ಪಾಳೆ ಹಚ್ಬಿಡ್ರಿ. ಪಾಳೆ ಹಚ್ಚಿ ಬಸ್ಸಿಗೆ ಹತ್ತಾತೀವಿ.
ಎಷ್ಟು ಗಂಟೆ ಬರ್ತೀರ ನೋಡ ಅಲ್ಲಿ ಒಮ್ಮೆ.
ಪಾಳೆ ಹಚ್ಚಿ ಬಸ್ಸಿಗೆ ಹತ್ತಾತೀವಿ, ಫಸ್ಟ್ ಟೈಮ್ ನೋಡ್ರಿ. ಪಾಳೆ ಹಚ್ಚಿ ರೇಷನ್ ತಂತೀವಿ, ಆದ್ರೆ ಪಾಳೆ ಹಚ್ಚಿ
ಮಧ್ಯಾಹ್ನ ಹೋಗ್ತೀಯ ಅಣ್ಣ?
ಆಮೇಲೆ ನಂದು ಐತಿ, ನಂದ ಒಂದ್ ಐತಿ ಒಂದ್ ಸ್ವಲ್ಪ.
ಬಸ್ಸಿಗೆ ಹತ್ತಾತೀವಿ ಫಸ್ಟ್ ಟೈಮ್ ನೋಡ್ರಿ. ನಾವ್ ಬಂದ್ ನಿಂತಿಂದ ಅಲ್ಲಿ ಮತ್ತೆ ಎಷ್ಟು ಕ್ರೌಡ್ ಆತ.
ಆಯ್ತು ಅಣ್ಣ, ಮಧ್ಯಾಹ್ನ ಹೋಗ್ತೀನಿ ಅಷ್ಟು.
ಬರ್ರಿ, ಬಸ್ ಹತ್ತು ಮಟ ವೇಟ್ ಮಾಡ್ರಿ, ಅಲ್ಲಿ ಮಟ ಸ್ಟೇಟ್ ಆಗಿರಿ.
ಯಾರಿಗೇನ ಹಾಕೊಡ್ ಸುಮ್ಮನೆ ಗೊತ್ತಿಲ್ಲ.
ಇಲ್ಲಿ ಇಲ್ಲಿ ನಮ್ ಚೇತನ ಹೆಂಗ್ ಬರತಾನ ನೋಡ್ರಿ, ಹುಲಿ ಹುಲಿ ಬಂದಂಗ್ ಬರತಾನ.
ಹೆಬ್ಬುಲಿ ಹೆಬ್ಬುಲಿ ನಾನು.
ರೇಷನಿಗೆ ಸಹಿತ ಹಿಂಗ್ ಪಾಳೆ ಹಚ್ತಿದ್ರು ಇಲ್ಲ ನಮ್ ಮಂದಿ. ಇಲ್ಲಿ ನೋಡ್ರಿ, ಇಲ್ಲಿ ಬಸ್ಸಿಗೆ ಪಾಳೆ ಹಚ್ಚಿ ಹೊಂಟ್ರ. ಇದೇ ದೇವ್ರ ಕ್ರೇಜ್ ಅಲ್ಲಿ ಹೋಗುದ.
ಮೂರ್ ಸ್ಲಾಟ್ ಇದಾವ ಬಸ್ಸಿಗೆ.
ಇರೋ ದೊಡ್ಡ ಮುಂದಿನ
ಹಾ, ಇದೇ ದೊಡ್ಡ ಲೈನ್.
ನಮ್ ಚೇತನಣ್ಣ ಏನ ನೋಡ್ಕೊಂಡ್ ಬಂದಂತಡ್ರಿ, ಏನ ಹೇಳತಾನ ಹೇಳ ಚೇತನಣ್ಣ.
ಬಸ್ ಇದಾವ ಅಲ್ಲಿ ಸ್ಟಾಪ್ ಮಾಡುವ. ಅದ್ರ ದೊಡ್ಡ ಪಾಳಿ ನಮ್ದು ಐತಿ.
ಎಲ್ಲಾರ್ಕಿಂತ ದೊಡ್ಡ ಪಾಳೆದ ನಾವ ನಿಂತೀವಂತ್ರಿ. ನೋಡೋಣ ಬರ್ರಿ.
ಅಯ್ಯ, ಆದ್ರೆ ಅಲ್ಲಿ ಬಸ್ ಬಿಡವಲ್ದು, ಮೂರ ಪೂರಾ ತುಂಬಾ ಮಟ್ಟ ಬಿಡವಲ್ದು ಅವ್ರು. ಟಿಕೆಟ್ ತಗೊಂಡು.
ಟಿಕೆಟ್ ಐತೆ.
ಹಾ, ಟಿಕೆಟ್ ಐತೆ, ತಗೊಂಡು.
ನೋಡ್ರಿ, ಇಲ್ಲಿ ಟಿಕೆಟ್ ಮಾಡ್ಯಾರ. ನಾ ಫ್ರೀ ಅಂತ ಮಾಡಿದ್ನಿ ಅಂದ್ರೆ, ಆದ್ರೆ ಗೌರ್ಮೆಂಟ್ ಬಸ್ ಟಿಕೆಟ್ ತಗೊಂಡ ಹೋಗ್ಬೇಕ್ ನಾವ.
ಅಲ್ಲ, ಯಾಕೆ ನಿಂದಿರ್ತಾರ
ಅಲ್ಲಿ ನೋಡ್ರಿ, ಅಲ್ಲಿ ಹೊಡೆದಾಡತಾರ ಅಲ್ಲಿ. ನೀವು ಯಾರು ಬಂದಾರ ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ಟಿಕೆಟ್ ತಗೊಂಡೆ ಬಸ್ಸಿಗೆ ಹತ್ತೋದನ್ನ ತೋರಿಸ್ತೇನೆ ನೋಡ್ರಿ.
ಎರಡು ಬಸ್.
ಇಲ್ಲಿ ಬಸ್ ಎಲ್ಲ ನೋಡ್ರಿ, ಇಲ್ಲಿ ಹಂಗ ದೂಕ್ಯಾಡ್ ದೂಕ್ಯಾಡ್ ಹತ್ತಾತ.
ಟಿಕೆಟ್ ಒಳಗೆ ಕೊಡ್ತಾರಂತೆ.
ಬರ್ರಿ, ನಾವು ಟಿಕೆಟ್ ಇಲ್ಲ ಏನ್ ಮಾಡೋಣ ಅಂತಂದ್ರೆ ಹತ್ತುನ್ರ ಬರ್ರಿ, ಹತ್ತುನ್ರಿ ಬರ್ರಿ. ಒಳಗ್ ಹೋಗಿಂದ ವಿಡಿಯೋ ಮಾಡ್ದಂತಡ್ರಿ, ಇಲ್ಲ ಅಂದ್ರೆ ಫೋನ್ ಹೋಗತ್ತೆ.
One eternity later.
Friends, finally bus ಒಳಗ ಹತ್ತಿ ನಿಂತೇವ್ರಿ. ನೋಡ್ರಿ ಇಲ್ಲಿ ಎಲ್ಲ ನೋಡ್ರಿ, ಎಲ್ಲ ಖಾಲಿ ಐತಿ. ನಮ್ಮ ಚೇತನ ಟೀ ಕಾಫಿ ಇದನ್ ಮಾಡಣ ಅಂತ ಬಿಸ್ನೆಸ್ ಮಾಡತಾನ ನೋಡ್ರಿ. ನೋಡ್ರಿ ಎಷ್ಟ್ ಗದ್ಲ ಐತಿ. ನಾರ್ಮಲ್ ಬಸ್ ಟಿಕೆಟ್ ತೆಗಿಸ್ ಎಷ್ಟ್ ಮಂದಿ ಹತ್ತಾರೋ, ಟಿಕೆಟ್ ತೆಗಸ್ತಾನ ಎಷ್ಟ್ ಮಂದಿ ಹತ್ತಾರೋ. ನಾವಂತ್ರಿ ಟಿಕೆಟ್ ನೋಡ್ರಿ, ನಾವು ನಿಯತ್ ಅಂತ ಹೇಳತ್ತೀವಿ, ಟಿಕೆಟ್ ತೆಗಸ್ದಂಗ ಹತ್ತೇವಿ.
ಬರೀ ಇಂಥದೆಯಾ.
ಏನ್ರ ಆದ್ರ ಮುಂದೆ ನಮ್ ಚೇತನ ಅದಾನ. ಚೇತನ ಏನಾದ್ರೂ ಡ್ರೈವರಿಗೆ ಡೀಲ್ ಮಾಡಿ ಬಂದಾನ ಇವ್ರೆ.
ಮೂರ್ ಬಸ್ ಹಿಡಿದ ಡೈಲಿ ಒಂದೇ ಬಸ್ ಇದೆ.
ಅಂತೂ ಇಂತೂ ಬಸ್ ಹತ್ತೇವಿ. ಎಲ್ಲಿ ಹೋಕತಿ, ಏನ್ ಮಾಡ್ತೈತಿ ಅಂತಂದು ಹೇಳೇನ್ ಮೊದ್ಲ. ಬರ್ರಿ, ಹೆಂಗಿರ್ತೈತಿ ರೂಟ್ ಎಲ್ಲ ತೋರಿಸ್ತೀನಿ. ರೂಟ್ ತೋರ್ಸಾಕ ಏನ್ರಿ, ಇಲ್ಲಿ ಜಾಗನೇ ಇಲ್ಲ, ಮಂದಿನ ಅದಾರ ಎಲ್ಲ. ಬಸ್ ಸ್ಟಾರ್ಟ್ ಆತ್ರಿ. Let's begin our journey. Chetana, ಹೂ ಹಾಕಿ, ಹೂ ಹಾಕಿ ಏನ್ರಿ.
ನಮೋ ಪಾರ್ವತಿ ಪತೆ ಹರ ಹರ ಮಹಾದೇವ್. ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬೋಲೋ ಪವನ ಪುತ್ರ ಹನುಮಾನ್ ಕಿ.
ಲೈಟ್ ಆಫ್ ಮಾಡಿದ್ದಾರಿ ಬಸ್ ಡ್ರೈವರ್. ಇದು ಕ್ರೇಜ್ ಅಂದ್ರೆ ನೋಡ್ರಿ, ಇಂಥದ್ರೊಳಗೆ ಬಸ್ ಮುಂದೆ ಹೋಗಲ್ರಿ. ನೋಡೋಣ, ಬಸ್ ಮುಂದೆ ಹೋಗೈತೆ ಇಲ್ಲ ನೋಡು. ಆಗ್ಲೇ ಮುಂದೆ ಲೈಟ್ ಹಚ್ಚುದು ಆರ್ಸುದು ಮಾಡತ್ತಾನ ಡ್ರೈವರ್. ಫ್ರೆಂಡ್ಸ್ ನೋಡ್ರಿ, ಆ ಬಸ್ ಹೋಗೈತೆ ಅಂತ ಹತ್ತಿದ್ವಿ. ಆ ಬಸ್ ನಿಂತ ಇಳಿಸ್ಯಾರ ನಮ್ಮನ್ನ. ಆ ಬಸ್ ಹೋಗಿಲ್ಲ ಅಂತಂದ್ರೆ ಈಗ ನೆಕ್ಸ್ಟ್ ಯಾವ ಬಸ್ ಇರ್ತಾವ ಅಲ್ಲಿ ಹೋಗಿ ಹತ್ಬೇಕ್ರಿ. ನೋಡ್ರಿ, ನಮ್ ಬಾಯ್ಸ್ ಎಲ್ಲ ಬಸ್ಸಿನ ಸರ್ಚಿಂಗ್ ಅದಾರ. ಇಲ್ಲಿ ಕೇಳತ್ತಾರ ನೋಡ್ರಿ ಅವ್ರು.
ಅಲ್ಲ ಸರ್, ಟಿಕೆಟ್ ತಗೊಂತೀವಿ ಅಲ್ಲಿ ಯಾರು ರೊಕ್ಕ ಬಿಟ್ಟಾರಲ್ಲ, ಯಾವ್ದು?
ಪೊಲೀಸರಿಗೆ ಪಬ್ಲಿಕ್ ಸಪೋರ್ಟ್ ಮಾಡ್ಬೇಕ್ರಿ. ನೀವೆಲ್ಲಾರು ಹುಚ್ಚರಂಗ ಹಂಗ ಜೋಶಾಗಿ ಇದನ್ ಮಾಡಿದ್ರೆ ಇದನ್ನ ಆಗಂಗಿಲ್ಲ. ಎಲ್ಲಾರು ಪೊಲೀಸರಿಗೆ ಸಪೋರ್ಟ್ ಮಾಡ್ಬೇಕಿಲ್ಲ. ಹಿಂಗ್ ಬಂತಲ್ಲೆಲ್ಲ ರೂಲ್ಸ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾರು ಕೋಆಪರೇಟ್ ಮಾಡ್ಬೇಕು ತೋರ್ಸಕ್ಕೆಲ್ಲ. ಅವರು ಎಷ್ಟಂತ ಕಂಟ್ರೋಲ್ ಮಾಡಕ್ಕಾಗೈತಿ ಹೇಳಿ ನೀವು. ಟಿಕೆಟ್ ತೆಗಸ್ಲಿ ಬಿಡ್ಲಿ, ಬಸ್ ಹೋಗಿಲ್ಲ ಅಂತ ಅನ್ನತಾರೆ. ನೋಡೋಣ ಬರ್ರಿ. ಇಳಿರು, ಬಸ್ ಹೋಗಿಲ್ಲ.
ಏ ಬಸ್ಸಿನ ಬಿಡಕ್ ಹೋಗೋರು.
इतने तेजस्वी लोग हैं हमारे पास।
three twenty-eight A M.
Guys, ಅಂತೂ ಇಂತೂ ಲಾಸ್ಟ್ ಫೈನಲಿ ಬಸ್ಸಿಗೆ ಹತ್ತೀವಿ. ನೋಡ್ರಿ ಇಲ್ಲಿ, ಎಲ್ಲಿ ಎಲ್ಲಿ ನಿಂತೇವ್ ನೋಡ್ರಿ ಇಲ್ಲಿ.
ಏಳೆಂಟು ಬಸ್ ಹೋದ್ವು ಈಗ. ಏನ್ ಮಿನಿಮಮ್ ಎರಡೂವರೆ ತಾಸು ಮೂರ್ ತಾಸು ನಿಂತೇವಿ ಇಲ್ಲಿ. ನೋಡ್ರಿ ಬಾಳ ಐತಿ ನೋಡ್ರಿ ಇಲ್ಲಿ ಎಲ್ಲಾರು ಹೆಂಗ ನಿಂತಾರ ನೋಡ್ರಿ ಇಲ್ಲಿ, ಹಂಗೈತೆ. ಒಂದ್ ಟಿಕೆಟಿಗೆ ಐವತ್ತು ರೂಪಾಯಿ ನೋಡ್ರಿ. ಇಬ್ಬರಿಗೆ ಐವತ್ತು ರೂಪಾಯಿ ನೋಡ್ರಿ. ಇಲ್ಲಿ ಎಷ್ಟು ಮಂದಿ ಬಂದಾರ. ಫೈನಲಿ ಬಸ್ ಬಿಡಾಕ ರೆಡಿ ಆಗೈತ್ರಿ ನೋಡ್ರಿ. ಇಲ್ಲಿ ನಮ್ ಬಸ್ ಹಾಟ್ ಹೇಳತ್ತಾರ. ಚೆನ್ನಾಗಿ ಮಾಡು. ನೋಡ್ರಿ ಬಸ್ ಒಳಗೆ ಎಲ್ಲಾ ಕೋಗಿಲೆ ಎಲ್ಲಾ ಕೋಗಿಲೆ ಎಲ್ಲಾ ಮಸ್ತ್ ಆಡತ್ತಾರ ನೋಡ್ರಿ. ಹೆಂಗ್ ಆಡತ್ತಾರ ಹೆಂಗೈತಿ ಎಲ್ಲಾ ತೋರಿಸ್ತೀನಿ. ಸ್ಟೇಟ್ಮೆಂಟ್ ಆಗಿದೆ. ಅಣ್ಣನೂ ಇಲ್ಲ ಒಂದ್ ಕೆಲಸ ಚಲೋ ಮಾಡ್ಯಾನ ನೋಡ್ರಿ ಫ್ರೆಂಡ್ಸ್. ತಂಡ್ಯಾಗ ತಿಂಡಿ ಜಾತ್ರೆ ಮಾಡತಾನ ಅಣ್ಣ. ಇಲ್ಲೇ ಬಸ್ದಾಗ ಮಿಕ್ಸ್ ಹೊಡ್ಯಾತಾನ
ನಮಗೆಲ್ಲ ಗೊತ್ತಾಗೋಯ್ತು.
ನೋಡ್ರಿ. ಇಲ್ಲಿ ಇಲ್ಲಿ ಹೊರಗೆ ಹೆಂಗ್ ಬಾಯ್ ತಕೊಂಡ್ ನೋಡತಾನ ಅವನೊಬ್ಬ. ಅಣ್ಣ ಹಾಯ್ ಹೇಳ್ಬಿಡು ಒಮ್ಮೆ. ನೋಡ್ರಿ ಇಲ್ಲಿ ತಂಡ್ಯಾ ತಿಂಡಿ ಜಾತ್ರೆ ಅಣ್ಣ ಅಂತ ನೋಡ್ರಿ ಇಲ್ಲಿ ಅಣ್ಣನ್ ಬ್ರ್ಯಾಂಡ್ ಮ್ಯಾಕೆಂಡೋಸ್ ಅಂತ.
Congratulation brother.
ಇವ್ರು ಎಲ್ಲಮ್ ಗುಡಕ್ ಹೊಂಟಾರು, ಇದು ಕೊಟ್ಟಾರ, ಕಾಳೇಶ್ವರ ಕೊಟ್ಟಾರು, ಗೊತ್ತಾಗಲ್ರಿ. ಹೌದು ಹೌದು.
ಜೈ ಕಾಫಿ, ಜೈ ಕಾಫಿ. ಸುಮಾರ ಬೇಲ್ ಬಿಸ್ಕೆಟ್, ಚಾಯ್ ಚಾಯ್, ಕಾಫಿ, ನೇಸ್ ಕಾಫಿ. Ticket, ticket, ticket. ಅನ್ನ ಬಡ ಪಾನಿ ಬಡ ತಂಡ ಬಡ ಪಾನಿ ಬಡ ಪಲಾವ್ ಪಲಾವ್ ಏಲ್ ಪಲಾವ್ ತೋ. ಐದು ರೂಪಾಯಿ ಮಕ್ಕಳಿಗೆ ಗುಳಿಗೆ. ಆ ವ್ಯಾಗ್ರ ಗುಳಿಗೆ, ವ್ಯಾಗ್ರ ವ್ಯಾಗ್ರ. ಅಣ್ಣ, ನಮ್ ದೋಸ್ತಿಗೂ ಸ್ವಲ್ಪ ಕೊಡೋಣ. ಅಣ್ಣ, ಸ್ಪೈಸ್ ಬೇಕಾ, ನಾರ್ಮಲ್ ಬೇಕಾ?
ಜಿಂಕೆ ಮರಿ ಓಡ್ತಾ ಇದೆ ನೋಡ್ಲ ಮಗ.
ಹೋಗಿಲ್ಲ ಅಂತಲ್ಲ ಅವ್ರಿಗಿಲ್ಲ. ಅಣ್ಣ, ಎಲ್ಲೋದ್ರು ಅಲ್ಲೇ ಬಂದಿಲ್ಲ ಒಳ್ಳೆ. ಏ ಬಾ ಮಾಮ.
ಬಸ್ ಸ್ಟ್ಯಾಂಡ್ ಬಂತೆ.
ಗೈಸ್, ಫೈನಲಿ ನಮ್ದು ಬಸ್ ಸ್ಟ್ಯಾಂಡ್ ಬಂದೈತಿ. ಈಗ ಎಲ್ಲಾರು ಇಳಿಸ್ತಾರೆ.
ಸಾರ್ವಜನಿಕರಲ್ಲಿ ವಿನಂತಿ.
ಕಲೆ ನೋಡಿದ್ರಲ್ರಿ ಎಷ್ಟೊಂದ ಎಂತೆಂತ ಕಲೆ ಅದಾವ ಇಲ್ಲಿ ಅಂತಂದ್ರೆ.
ಹಾ, ಯಾರ್ ನೋಡ್ರಿ, ಸ್ಟಾಪ್ ಅಂತ ಹೇಳ್ಕೊರಿ ಹೇಳ್ಕೊರಿ. ಹಾ, ಮಹಾಪ್ರಸಾದ ಐತ್ರಿ. ಎಲ್ಲಾರು ಎಲ್ಲಾರು ಕೈ ಕೈಯಿಂದ ವಿನಂತಿ.
ಇಳದಾಗಿಂದ.
ಮಹಾಪ್ರಸಾದ.
Just living in fear of getting caught. I'm scared of the creepy, I'm scared of the crawly. And